ಪ್ರತಿದಿನ ದೇವರ ವಾಕ್ಯ.
ಆದಿಕಾಂಡ ಇಪ್ಪತ್ತೆಂಟನೇ ಅಧ್ಯಾಯ ಇಪ್ಪತ್ತು ಹಾಗೂ ಇಪ್ಪತ್ತೊಂದನೆಯ ವಾಕ್ಯಗಳು. ಯಾಕೋಬನು ಅಲ್ಲಿ, ದೇವರು ನನ್ನ ಸಂಗಡ ಇದ್ದು ನಾನು ಹೋಗುವ ಈ ಮಾರ್ಗದಲ್ಲಿ ನನ್ನನ್ನು ಕಾಪಾಡಿ ತಿನ್ನುವುದಕ್ಕೆ ಆಹಾರವನ್ನು ಉಡುವುದಕ್ಕೆ ವಸ್ತ್ರವನ್ನು ಕೊಟ್ಟು ತಿರುಗಿ ನನ್ನ ತಂದೆಯ ಮನೆಗೆ ಸುರಕ್ಷಿತವಾಗಿ ಬರಮಾಡಿದರೆ ಯೆಹೋವನೇ ನನ್ನ ದೇವರಾಗಿರುವನು. ಈ ವಾಕ್ಯದಲ್ಲಿ ಯಾಕೋಬನು ತಂದೆಯ ಮನೆಯಿಂದ ಲಾಬಾನನ ಮನೆಗೆ ಹೋಗುತ್ತಿರುವಂಥ ಹಾದಿಯಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಏಸಾವನಿಗೆ ಸಿಗಬೇಕಾಗಿದ್ದಂಥ ಚೊಚ್ಚಲುತನದ ಆಶೀರ್ವಾದವನ್ನು ಯಾಕೋಬನು ವಂಚನೆಯಿಂದ ಕಿತ್ತುಕೊಂಡು ಆಶೀರ್ವಾದವನ್ನು ಹೊಂದಿದವನಾಗಿ ಈಗ ಏಸಾವನಿಗೆ ಹೆದರಿ ಲಾಬಾನನ ಮನೆಗೆ ಓಡಿ ಹೋಗುವಂಥ ಮಾರ್ಗದಲ್ಲಿ ಇರುಳಾದ ನಿಮಿತ್ತ ಒಂದು ಸ್ಥಳದಲ್ಲಿ ಕಲ್ಲನ್ನು ತಲೆದಿಂಬಾಗಿ ಇಟ್ಟುಕೊಂಡು ಮಲಗಿಕೊಂಡನು. ಆ ಸಮಯದಲ್ಲಿ ಅವನ ಕನಸಿನಲ್ಲಿ ಒಂದು ನಿಚ್ಚಣಿಗೆಯು ನೆಲದ ಮೇಲೆ ಇರುವುದನ್ನು, ಅದರ ತುದಿಯು ಆಕಾಶ ಮುಟ್ಟಿರುವುದನ್ನು ಕಂಡು ಅದರ ಮೇಲೆ ದೇವದೂತರು ಹತ್ತುತ್ತಾ ಇಳಿಯುತ್ತಾ ಇರುವುದನ್ನು ಅವನು ನೋಡಿದನು. ಹಾಗೆ ದೇವರವನ ಸಂಗಡ ಮಾತನಾಡಿ ಅಬ್ರಹಾಮನಿಗೂ ಈಸಾಕನಿಗೂ ನುಡಿದಂಥ ಎಲ್ಲ ವಾಗ್ದಾನಗಳನ್ನು ಅವನ ಜೀವಿತದಲ್ಲಿ ಕೂಡ ನುಡಿದು, ನಾನಿದನ್ನೆಲ್ಲ ನೆರವೇರಿಸಿದ ಹೊರತು ನಾನಿನ್ನನ್ನು ಬಿಡುವುದಿಲ್ಲ ಎಂಬುದಾಗೆಲ್ಲ ಸ್ಪಷ್ಟತೆಯನ್ನು ಕೊಟ್ಟ ಮೇಲೆ ಈಗ ಯಾಕೋಬನು ಎದ್ದು ಅನೇಕ ಕಾರ್ಯಗಳನ್ನ ಮಾಡಿದ ನಂತರ ಈಗ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳುತ್ತಾ ಇದ್ದಾನೆ. ದೇವರು ನನ್ನ ಸಂಗಡ ಇದ್ದು ನಾನು ಹೋಗುವ ಎಲ್ಲ ಮಾರ್ಗದಲ್ಲಿ ನನ್ನನ್ನು ಕಾಪಾಡಿ ತಿನ್ನುವುದಕ್ಕೆ ಆಹಾರವನ್ನು ಉಡುವುದಕ್ಕೆ ವಸ್ತ್ರವನ್ನು ಕೊಟ್ಟು ತಿರುಗಿ ನನ್ನ ತಂದೆಯ ಮನೆಗೆ ಸುರಕ್ಷಿತವಾಗಿ ಬರಮಾಡಿದರೆ ಯೆಹೋವನೇ ನನ್ನ ದೇವರಾಗಿರುವನು ಎಂಬುದಾಗಿ. ಅಂದ್ರೆ ದೇವರಲ್ಲಿ ಅನೇಕ ಕಾರ್ಯಗಳನ್ನು, ತನ್ನ ದೊಡ್ಡ ದೊಡ್ಡ ಯೋಜನೆಗಳನ್ನ, ವಾಗ್ದಾನಗಳನ್ನ ಮಾಡಿದ್ದಾಗ್ಯೂ ಕೂಡ ಯಾಕೋಬನ ಯೋಚನೆಯಾದರೂ ತನಗೆ ಸುರಕ್ಷತೆ ಇರಬೇಕು, ತನಗೆ ತಿನ್ನುವುದಕ್ಕೆ ಆಹಾರ, ಉಡುವುದಕ್ಕೆ ವಸ್ತ್ರ ಇರಬೇಕು, ನಾನು ಸುರಕ್ಷಿತವಾಗಿ ಹಿಂತಿರುಗಿ ನನ್ನ ತಂದೆ ಮನೆಯನ್ನ ಸೇರಬೇಕು. ಇಷ್ಟು ಯೋಚನೆಯಿಂದ ಅವನು ಈ ಮಾತುಗಳನ್ನ ಆಡುವವನಾಗಿ, ಇಷ್ಟು ಮಾಡಿದರೆ ಸಾಕು, ಯೆಹೋವನು ನನ್ನ ದೇವರಾಗಿರುವನು ಎಂಬುದಾಗಿ ತೀರ್ಮಾನವನ್ನ ಮಾಡುತ್ತಾ ಇದ್ದಾನೆ. ಆದರೆ ದೇವರು ಅವನ ತೀರ್ಮಾನಕ್ಕೆ ಸೀಮಿತವಾಗಿರದೆ ಅವನ ಜೀವಿತದಲ್ಲಿ ಇನ್ನೂ ಹೆಚ್ಚಿನ ಕಾರ್ಯಗಳನ್ನ, ಇನ್ನೂ ಹೆಚ್ಚಿನ ಮಹತ್ತಾದ ಕ್ರಿಯೆಗಳನ್ನ, ತನ್ನ ವಾಗ್ದಾನದ ಸಂಪೂರ್ಣತೆಯನ್ನು ತೋರ್ಪಡಿಸಿ ಅವನ ಹೆಸರನ್ನು ಇಸ್ರಾಯೇಲ್ ಎಂಬುದಾಗಿ ಬದಲಾಯಿಸಿ ಅವನ ಹೆಸರಿನ ಮೂಲಕವೇ ಒಂದು ದೊಡ್ಡ ಸಂತತಿ, ಒಂದು ದೊಡ್ಡ ದೇಶವೇ ಉಂಟಾಗುವಂತೆ ಕಾರ್ಯಗಳನ್ನ ನೆರವೇರಿಸಿದರು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ನಮ್ಮ ಜೀವಿತಗಳಲ್ಲಿ ಕೂಡ ದೇವರು ಎಷ್ಟೇ ದೊಡ್ಡ ದೊಡ್ಡ ಕಾರ್ಯಗಳನ್ನ ನುಡಿದರೂ ಕೂಡ ಕೆಲವೊಮ್ಮೆ ನಮ್ಮ ಪ್ರಾರ್ಥನೆಗಳು ಅಲ್ಪವಾಗಿರುತ್ತದೆ. ದೇವರೇ ಸುರಕ್ಷತೆಯನ್ನ ಕೊಡು, ದೇವರೇ ಆಹಾರವನ್ನ ಕೊಡು, ವಸ್ತ್ರವನ್ನ ಕೊಡು, ಇಷ್ಟು ಮಾಡಿದರೆ ಸಾಕು ಎಂಬುದಾಗಿ ಕೆಲವೊಂದು ಅಲ್ಪವಾದ ವಿಷಯಗಳನ್ನೇ ಕೇಳುತ್ತಾ ಇರುತ್ತೇವೆ. ನಾವು ಕೇಳಿದ ಮಾತ್ರಕ್ಕೆ ದೇವರು ಅಷ್ಟಕ್ಕೆ ಸಾಕು ಎಂಬುದಾಗಿ ನಿಲ್ಲಿಸುವುದಿಲ್ಲ. ದೇವರು ತಾನು ಏನನ್ನ ಯೋಚಿಸಿದ್ದಾರೋ ಅದೆಲ್ಲವನ್ನು ಕೂಡ ನಮ್ಮಲ್ಲಿ ನೆರವೇರಿಸುವವನಾಗಿದ್ದಾನೆ. ಈ ಒಂದು ತಿಳುವಳಿಕೆಯಿಂದ ನಾವು ದೇವರ ಕರಗಳಲ್ಲಿ ಸಮರ್ಪಿಸಿ ದೇವರ ನಿನ್ನ ವಾಗ್ದಾನಗಳು ನನ್ನಲ್ಲಿ ನೆರವೇರಲಿ ಎಂಬುದಾಗಿ ಒಪ್ಪಿಸಿಕೊಟ್ಟು ಜೀವಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ನಾವು ಒಂದು ವಿಷಯವನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಳಬೇಕು. ದೇವರು ನಮಗೆ ಏನೇನು ವಾಗ್ದಾನವನ್ನು ಮಾಡಿದ್ದಾರೋ ಆ ವಾಗ್ದಾನಗಳಿಗೆ ತಕ್ಕಂತೆ ಪ್ರಾರ್ಥಿಸುವುದಕ್ಕೆ ನಮಗೆ ಬುದ್ಧಿ ಇಲ್ಲ, ಅಷ್ಟು ಜ್ಞಾನವನ್ನ ನಾವು ಹೊಂದಿಲ್ಲ. ಆದ್ದರಿಂದಲೇ ಪವಿತ್ರಾತ್ಮ ಭರಿತರಾಗಿ ಪವಿತ್ರಾತ್ಮನಿಂದ ತುಂಬಿದವರಾಗಿ ಪ್ರಾರ್ಥಿಸುವುದು ಅವಶ್ಯ. ಆ ರೀತಿಯಾಗಿ ಪ್ರಾರ್ಥಿಸುವಾಗ ನಿಶ್ಚಯವಾಗಿ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಕರ್ತನು ಮಹತ್ತಾದ ಕಾರ್ಯಗಳನ್ನು ಮಾಡುತ್ತಾನೆ. ವಿಶೇಷವಾದಂಥ ಆತನ ವಾಗ್ದಾನದ ಸಂಪೂರ್ಣತೆಯನ್ನು ಜೀವಿತಗಳು ಅನುಭವಿಸಬಹುದಾಗಿದೆ. ಆ ರೀತಿಯಾಗಿ ತನ್ನ ಯೋಚನೆಗಳನ್ನು ನಮ್ಮಲ್ಲಿ ಪರಿಪೂರ್ಣತೆಗೆ ತರುವಂಥ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಯಾಕೋಬನ್ನು ನೀನು ಸಂಧಿಸಿ ಅವನ ಕುರಿತಾಗಿದ್ದಂಥ ನಿನ್ನ ಆಲೋಚನೆಗಳನ್ನ, ನಿನ್ನ ಉದ್ದೇಶಗಳನ್ನೆಲ್ಲ ಪ್ರಕಟಪಡಿಸಿ ವಿಶೇಷವಾದಂಥ ಅಬ್ರಹಾಮ ಇಸಾಕರ ವಾಗ್ದಾನಗಳನ್ನು ಅವನಿಗೆ ನುಡಿದು ಅವನ ಸಂಗಡ ಇದ್ದು ಎಲ್ಲವನ್ನು ನೆರವೇರಿಸುತ್ತೇನೆಂಬುದಾಗಿ ಹೇಳಿದ ನಂತರ ಕೂಡ ಯಾಕೋಬನ ಪ್ರಾರ್ಥನೆಯಾದರೂ ಅಲ್ಪವಾದ ವಿಷಯಗಳಿಗೋಸ್ಕರ ಆಗಿತ್ತು. ಆದರೂ ಕೂಡ ನೀನು ಅವನ ವಿಷಯದಲ್ಲಿ ಅಲ್ಲೇ ನಿಲ್ಲಿಸಿ ಬಿಡದೆ ಮಹತ್ಕಾರ್ಯಗಳನ್ನು ಮಾಡುತ್ತಾ ನಿನ್ನ ಯೋಜನೆಗಳನ್ನು ನೆರವೇರಿಸುತ್ತಾ ಇಸ್ರಾಯೇಲ್ ಎಂಬುದಾಗಿ ಅವನನ್ನು ಬದಲಾಯಿಸಿ ಅವನ ಹೆಸರಿನಲ್ಲಿ ದೊಡ್ಡ ಒಂದು ದೇಶವೇ ಉಂಟಾಗುವಂತೆ ಕಾರ್ಯಗಳನ್ನು ಮಾಡಿದ ದೇವರೇ, ನಮ್ಮ ಜೀವಿತಗಳಲ್ಲಿ ಕೂಡ ನಿನ್ನ ವಾಗ್ದಾನಗಳು, ನಿನ್ನ ಯೋಜನೆಗಳಪ್ಪ ಬಹಳ ದೊಡ್ಡದಾಗಿದೆ. ನಮ್ಮ ಪ್ರಾರ್ಥನೆಗಳು ಬಹಳ ಅಲ್ಪ ಅವಸ್ಥೆಯಲ್ಲೇ ಇದೆ ಕರ್ತನೆ. ಅಪ್ಪ, ಆತ್ಮನಿಂದ ತುಂಬಿ ಪ್ರಾರ್ಥಿಸುವಂತ ಅನುಭವಕ್ಕೆ ನಮ್ಮನ್ನು ಸಮರ್ಪಿಸ್ತಾ ಅದು ಅನ್ಯ ಭಾಷೆಗಳಲ್ಲಿ ನಿನ್ನನ್ನು ಸ್ತುತಿಸಿ ಹಾಡಿ ನಿನ್ನನ್ನು ಘನಪಡಿಸುವಂತೆಯೂ ಅದರ ಅಪ್ಪ ಗೂಢಾರ್ಥಗಳನ್ನು ಅರಿತು ಆತ್ಮನ ಜ್ಞಾನದಿಂದ ಅಪ್ಪ ನಮ್ಮ ಆತ್ಮೀಕ ಜೀವಿತವನ್ನ ಮುನ್ನಡೆಸುವಂತೆಯೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು, ಬಲಪಡಿಸು ಕರ್ತನೆ. ಒಬ್ಬೊಬ್ಬರ ಅವಶ್ಯಕತೆಗಳು ಸಂಧಿಸಲ್ಪಡಲಿ, ನೀನು ಕಾಪಾಡಿ ಅವರಿಗೆ ಬೇಕಾದ ಆಹಾರವನ್ನು ವಸ್ತ್ರವನ್ನು ಕೊಟ್ಟು ಪೋಷಿಸಿ ಘನಪಡಿಸಿ ಅಪ್ಪ ಉನ್ನತವಾದಂಥ ನಿನ್ನ ವಾಗ್ದಾನಗಳನ್ನು ಪರಿಪೂರ್ಣತೆಗೆ ತರಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ನಿನ್ನ ಅರ್ಥಿಯಾಗಿ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ಆತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.